ಎಲ್ಲ ಮಾಧ್ಯಮದವರಿಗೂ ಇವತ್ತು ಸಭೆ ಕರೆದಿದ್ದೇವೆ. ಈ ಸಭೆಯ ಅಜೆಂಡಾ ಏನಂತಂತಂದರೆ, ಇವಾಗ ಗಣಪತಿ ಹಬ್ಬ ಬಂತು, ಜಾತ್ರೆ ಹರಿದಿನಗಳು ಇರ್ತವೆ. ಎಲ್ಲರೂ ಊಟಕ್ಕೆ ಎಲ್ಲ ಪ್ರಸಾದ ವಿತರಣೆ ಮಾಡ್ತಾರೆ. ಈ ಪ್ರಸಾದ ವಿತರಣೆ ಮಾಡುವಾಗ ಒಂದಿಷ್ಟು ಬೇರೆ ತಾಲೂಕುಗಳಲ್ಲಿ ಕೂಡ ಅಹಿತಕರ ಘಟನೆ ನಡೆದಿದೆ. ಆ ಥರ ಇಲ್ಲಿ ನಡಿಬಾರ್ದು, ಇನ್ನು ಮುಂದೆ ಆ ಥರ ಆಗಬಾರ್ದು ಅಂತ ಹೇಳಿ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಲು ಈ ಸಭೆಯನ್ನು ಕರೆದಿದ್ದೇವೆ. ಮುಂದೆ ಮುನ್ನೆಚ್ಚರಿಕೆ ಅಂತಂದ್ರೆ ಏನೇನು ತಗೋಬೇಕು ಅವರು ಅಂತ, ಇವಾಗ ಊಟಕ್ಕೆ ಎಲ್ಲ ಹೈಜೀನ್ ಕಂಡೀಷನ್ಸ್ ಅವರು ಪ್ರೊವೈಡ್ ಮಾಡಬೇಕು. ಯಾರು ಸಭೆಯನ್ನು ಆರ್ಗನೈಸ್ ಮಾಡ್ತಾರೆ, ಯಾರು ಊಟನ ಆರ್ಗನೈಸ್ ಮಾಡ್ತಾರೆ, ಅವರು ಒಳ್ಳೆ ಹೈಜೀನಿಕ್ ಕಂಡೀಷನಿಂದ ಮಾಡಬೇಕು. ಆಮೇಲೆ ಫುಡ್ಗಳನ್ನ ಯಾವುದೇ ಎಕ್ಸ್ಪೈರಿ ಆಗಿರೋ ಇವನ್ನ ತೊಗೊಂಬಂದು, ರಾ ಮಟೀರಿಯಲ್ಸ್ ತೊಗೊಂಬಂದು ಅವ್ರು ಫುಡ್ ಮಾಡಲಿಕ್ಕಿಲ್ಲ. ಸೊ ನೀಟಾಗಿರೋ ಮಾಡ್ಬೇಕಂತ ನಾವು ಇದನ್ನು ಮಾಡ್ಕೊಂಡಿದ್ದೇವೆ. ನಾವೇನು ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡ್ಕೊಂಡಿದ್ದೇವೆ. ಎಲ್ಲೆಲ್ಲಿ ಮಾಡ್ಕೊತೀವಿ ಅಂತಂದರೆ, ಸಿಟಿ ಲಿಮಿಟ್ಸಲ್ಲಿ ಮುನ್ಸಿಪಾಲ್ಟಿ ಅವ್ರು ಮಾಡ್ತಾರೆ, ಟೌನ್ ಲಿಮಿಟ್ಸಲ್ಲಿ ಪಿ ಡಿ ಅವರು ಒಂದು ಇದನ್ನು ತೊಗೊತಾರೆ, ಇಲ್ಲಿ ಸಿಟಿ ಮುನ್ಸಿಪಾಲ್ಟಿ ಅವರು ಮತ್ತು ಟೌನ್ ಪಂಚಾಯತ್ ಗ್ರಾಮ ಪಂಚಾಯತಿ ಅವರು ಸೇರಿ ಎಲ್ಲರೂ ಕೋಆರ್ಡಿನೇಟ್ ಆಗಿ ಇದನ್ನು ಮಾಡ್ಕೊತೀವಿ.
ನಮಸ್ಕಾರ, ನನ್ನ ಹೆಸರು ಹರೀಶ್ ಅಂತ. ನಾನು ಶಿರಾ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಯಾಗಿ ರೀಸೆಂಟಾಗಿ ಅಂದರೆ ಲಾಸ್ಟ್ ಮಂತ್ ಫಿಫ್ತ್ ನಾನು ರಿಪೋರ್ಟ್ ಮಾಡ್ಕೊಂಡಿದ್ದೇನೆ. ಈ ಪ್ರೆಸ್ ಕಾನ್ಫರೆನ್ಸ್ ಕರೆದಿರೋ ಪ್ರಮುಖವಾದ ಉದ್ದೇಶ ಏನಂದರೆ, ಮೊದಲನೇದು, ನಾವು ಈ ಜಿಲ್ಲೆಯಲ್ಲಿ ಮತ್ತು ಬೇರೆ ರಾಜ್ಯದ ಬೇರೆ ಕಡೆ ಕೆಲವು ಅಹಿತಕರ ಘಟನೆಗಳನ್ನ ಈಗಾಗಲೇ ನೋಡಿದ್ದೀವಿ. ಜನಗಳ ಗ್ಯಾದರಿಂಗ್ ಅಂದರೆ ಜಾತ್ರೆ ಅಥವಾ ಹಬ್ಬ ಅಥವಾ ಇನ್ಯಾವುದೇ ಸಂದರ್ಭದಲ್ಲಿ ಒಂದು ಸಮೂಹ ಸೇರಿ ಅಲ್ಲಿ ಯಾವುದಾದ್ರೂ ಒಂದು ದೇವರ ಕಾರ್ಯಕ್ರಮದಲ್ಲಿ ಒಂದು ಊಟ ಸೇವಿಸುವಾಗ ಅಲ್ಲಿ ಹೈಜೀನ್, ಕ್ಲೀನ್ಲಿನೆಸ್ ಇಲ್ಲದೆ, ಅಥವಾ ಈಗ ಆಲ್ರೆಡಿ ತಹಶೀಲ್ದಾರ್ ಅವರು ಮೆನ್ಷನ್ ಮಾಡ್ದಂಗೆ ಎಕ್ಸ್ಪೈರ್ ಆಗಿರುವಂಥ ಫುಡ್ ಐಟಮ್ಸಿಂದ ಆಹಾರನ ತಯಾರು ಮಾಡಿ ಅದನ್ನು ಸರಬರಾಜು ಮಾಡೋದ್ರಿಂದ, ಅಥವಾ ಅಲ್ಲಿನ ಆಯೋಜಕರ ಅಜಾರ ಅಜಾಗರೂಕತೆಯಿಂದ ಯಾವುದಾದ್ರೂ ಒಂದು ಕಲುಷಿತ ನೀರಿನ ಸಪ್ಲೈ ಆಗೋದ್ರಿಂದ ಅನೇಕ ರೀತಿಯ ಅವಘಡಗಳು ಸಂಭವಿಸ್ತವೆ. ಅದು ಒಂದು ಸಾರಿ ಒಂದು ಸಣ್ಣ ಅಜಾಗರೂಕತೆಯಿಂದ ಅಲ್ಲಿ ಎಲ್ಲ ಜನಗಳು ಸೇರಿ ಒಟ್ಟಾರೆ ಆಹಾರ ಅಥವಾ ನೀರನ್ನು ಸೇವಿಸೋದ್ರಿಂದ ಒಂದು ಎನ್ಮಾಸ್ ಆಗಿ ಒಂದು ಸಾಮೂಹಿಕವಾಗಿ ಒಂದು ಸಾರ್ವಜನಿಕರ ಆರೋಗ್ಯದ ಮೇಲೆ, ಆವತ್ತಿನ ಪರಿಸ್ಥಿತಿ ಮೇಲೆ ಪ್ರತಿಕೂಲ ಪರಿಣಾಮ ಉಂಟಾಗುವಂಥ ಪರಿಸ್ಥಿತಿ ಇರ್ತದೆ. ಇಂಥದ್ದನ್ನು ಅವಾಯ್ಡ್ ಮಾಡಲಿಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ಗಳು ಒಟ್ಟಾಗಿ ಒಂದು ಏಕಗವಾಕ್ಷಿ ವ್ಯವಸ್ಥೆಯಲ್ಲಿ ನಾವು ಏನು ಪರ್ಮಿಷನ್ ಕೊಡ್ತೀವಿ, ಆಯೋಜಕರು ಇಂಥ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವಾಗ ಕಡ್ಡಾಯವಾಗಿ ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯತ್ಗಳನ್ನು ಅರ್ಬನ್ ಸೆಟಪ್ಪಲ್ಲಿ ಅಂದರೆ ನಗರ ಪ್ರದೇಶದಲ್ಲಿ C M C commissioner ಆಫೀಸ್ನ approach ಮಾಡಿ ಅವರು ಏನೇನು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ಎಷ್ಟು ಜನ ಸೇರೋ ಸಂಭವ ಇದೆ, ಮತ್ತು ಅವರಿಗೆ ಊಟದ ವ್ಯವಸ್ಥೆ ಅಥವಾ ಇನ್ಯಾವುದೋ ಬೇರೆ ರೀತಿ ಏನೇನು ಪೂಜಾ ಕಾರ್ಯಕ್ರಮಗಳಿರುತ್ತೆ, ಊಟದ ವ್ಯವಸ್ಥೆ ಇದ್ದರೆ ಅವರು ಕ್ಲೆನ್ಲಿನೆಸ್ ಆ್ಯಂಡ್ ಹೈಜೀನ್ ಬಗ್ಗೆ, ಅಂದರೆ ಅಲ್ಲಿನ ಸ್ವಚ್ಛತೆ ಮತ್ತು ನೈರ್ಮಲ್ಯೀಕರಣದ ಬಗ್ಗೆ ಯಾವ್ಯಾವ ರೀತಿ ಕ್ರಮ ವಹಿಸಿದ್ದಾರೆ, ಮತ್ತು ಅವರಿಗೆ ನಾನು ಆಗಲೇ ಮೆನ್ಷನ್ ಮಾಡಿದಂಥ ಈ ಫುಡ್ ಐಟಮ್ಸ್ ಪ್ರಿಪೇರ್ ಮಾಡಲಿಕ್ಕೆ ಬಳಸುವಂಥ ರಾ ಮೆಟೀರಿಯಲ್ಸ್ ಅವನ್ನ ತುಂಬ ಉತ್ತಮ ಪರಿಸ್ಥಿತಿಲಿ ಇರುವಂಥ ಉತ್ತಮ ಗುಣಮಟ್ಟದವನ್ನ ಅವರು ಪಡ್ಕೊಂಡು ಅಲ್ಲಿ ಆಹಾರ ವ್ಯವಸ್ಥೆ ಮಾಡ್ತಾರೆ ಅನ್ನೋದನ್ನು ಖಾತ್ರಿಪಡಿಸ್ಕೊಳ್ಳೋದು. ಈ ಎಲ್ಲ ಪ್ರಿಕಾಷನರಿ ಮೆಷರ್ಸ್ ಏನು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಿಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನಮಗೆ ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸೂಚನೆಗಳನ್ನ ನೀಡದಂತೆ ಇವತ್ತು ಈ ಪ್ರೆಸ್ ಕಾನ್ಫರೆನ್ಸ್ ಕರೆದು ನಮ್ಮ ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಗಣೇಶ ಗೌರಿ ಗಣೇಶ ಹಬ್ಬ is round the corner, ಹಾಗೆ ಈದ್ ಮಿಲಾದ್ ಹಬ್ಬ ನಡೀತಾ ಇದೆ. ಜೊತೆಗೆ ಏನು ಗಣೇಶ ಹಬ್ಬ ಪೆಂಡಲ್ ಇಡುವಾಗ ಪರ್ಮಿಷನ್ನು, ಮತ್ತು ಬೇರೆ ಬೇರೆ ಮೆರವಣಿಗೆಗಳು, ಈದ್ ಮಿಲಾದ್ ಆಗಲಿ ಗಣಪತಿ ಹಬ್ಬ ಆಗಲಿ, ಅಲ್ಲಿನ ಪ್ರೊಸೆಷನ್ಸ್ ಹೋಗ್ತಕ್ಕಂಥ ದಾರಿಲಿ ನಾವು ಮುಂಜಾಗ್ರತಾ ಕ್ರಮವಾಗಿ ಏನೇನು ಅನುಮತಿಗಳನ್ನ ಪಡ್ಕೋಬೇಕು, ಆ ಎಲ್ಲವನ್ನು ಯಾವ ರೀತಿ ನಿರ್ವಹಿಸಬೇಕು ಅನ್ನೋ ರೀತಿ ಒಂದು ಎಜುಕೇಟ್ ಮಾಡಲಿಕ್ಕೆ ನಾವು ಸಾರ್ವಜನಿಕರಲ್ಲಿ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಮೂಲಕ ಅಪೀಲ್ ಮಾಡ್ತಾ ಇದ್ದೀವಿ. ತಾವು ಯಾವುದೇ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಾಗ ಅದು ಗಣಪತಿ ಇರೋದಾದರೆ ಅನುಮತಿ ಪಡ್ಕೋಬೇಕಾಗುತ್ತದೆ. ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯಿತಿಯೂ ಸೇರಿದಂತೆ ಎಲ್ಲ ಇಲಾಖೆಗಳು, ಅದು ಬೆಸ್ಕಾಮ್ ಆಗಿರ್ಬೋದು, ಫೈರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಈ ರೀತಿ ಗೈಡ್ಲೈನ್ಸ್ ಪ್ರಕಾರ ತಾವು ಎಲ್ಲ ಇಲಾಖೆಗಳ ಅನುಮತಿ ಪಡೆದು ಅಲ್ಲಿ ಇರಬೇಕಾಗ್ತದೆ. ಒಂದು ನ್ಯೂಟ್ರಲ್ ಆದಂಥ ಯಾವುದೇ ರೀತಿ ಯಾರ ಯಾವುದೇ ಒಂದು ಸೆನ್ಸಿಟಿವ್ ವಿಚಾರಗಳು ಅರೈಸ್ ಆಗದೆ ಇರೋ ರೀತಿ ನಾವು ತುಂಬ ಸೆನ್ಸಿಬಲ್ ಆಗಿ ನಾವು ಹಬ್ಬವನ್ನು ಆಚರಣೆ ಮಾಡಬೇಕಾಗ್ತದೆ. ಹಾಗೆಯೇ ಈ ಆಹಾರ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆಯಲ್ಲಿ ತುಂಬ ಜಾಗರೂಕತೆಯಿಂದ ಯಾವುದೇ ರೀತಿಯ ಅನಾಹುತಗಳು ಸಾರ್ವಜನಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರದಂತೆ ನಾವು ಕ್ರಮ ವಹಿಸಬೇಕಾಗ್ತದೆ. ಇದು ನಾನು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಯಾಗಿ ಗ್ರಾಮೀಣ ಭಾಗದಲ್ಲಿ ಏನು ನಾವು ಈ ಹಬ್ಬ ಆಚರಣೆ ಅಥವಾ ಈ ದಾಸೋಹಗಳು ಅಥವಾ ಇನ್ನೇನೇ ಒಂದು ಆಹಾರ ವ್ಯವಸ್ಥೆನ ಆಯೋಜನೆ ಮಾಡುವಂಥ ಎಲ್ಲ ಆಯೋಜಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ಎಲ್ಲ ಅಂಶಗಳನ್ನ ನಾವು ಪಾಲನೆ ಮಾಡೋದ್ರಲ್ಲಿ ಒಂದು ಜವಾಬ್ದಾರಿಯುತವಾಗಿ ಯಾವುದೇ ರೀತಿಯ ಬೇರೆ ಅವಘಡಗಳಿಗೆ ಅವಕಾಶ ಇಲ್ಲದಂತೆ ಸುಸೂತ್ರವಾಗಿ ನಾವು ಹಬ್ಬನ ಆಚರಣೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ನಗರ ಪ್ರದೇಶದ ಪ್ರಿಪರೇಷನ್ಸ್ ಬಗ್ಗೆ, ಅಲ್ಲಿನ ವ್ಯವಸ್ಥೆ ಬಗ್ಗೆ ಮಾನ್ಯ ಆಯುಕ್ತರು ನಗರಸಭೆ ಶಿರಾ ಇವರು ಮಾತಾಡಬೇಕು ಅಂತ ನಾನು ಹ್ಯಾಂಡಿಂಗ್ ಓವರ್ ಮಾಡ್ತೀನಿ. Thank you, ಎಲ್ರಿಗೂ ನಮಸ್ಕಾರ.
ಈ ದಿನ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಹಬ್ಬಗಳು ಮುಖ್ಯವಾಗಿ ನಮಗೆ ಬಂದಿದೆ.
ಫೇಮಸ್ ಪ್ರಸಿದ್ಧಿಯಾದ ಗೌರಿ ಗಣೇಶ ಜೊತೆಗೆ ಈದ್ ಮಿಲಾದ್ ಎರಡೂ ಹಬ್ಬಗಳು ಒಟ್ಟಿಗೆ ಒಂದು ವಾರ ಅಂತರದಲ್ಲಿ ಬಂದಿದೆ. ಮೊನ್ನೆ ಶಾಂತಿ ಸಭೆಯನ್ನು ಅಡಿಷನಲ್ ಎಸ್ ಪಿ ಅವರು ಎಲ್ಲರೂ ನಡೆಸಿಕೊಟ್ಟಿದ್ದಾರೆ. ಅದರಲ್ಲಿ ಎಲ್ಲರೂ ಸಹಿತ ಶಾಂತಿಯುತವಾಗಿ ಎರಡು ಹಬ್ಬಗಳನ್ನು ಆಚರಿಸ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹಿತ ಒಪ್ಕೊಂಡಿದ್ದಾರೆ. ಅದರ ನಿಮಿತ್ತ ಈಗ ನಾವು ಈ ದಿನ ಪ್ರೆಸ್ ಕಾನ್ಫರೆನ್ಸ್ ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂತಂದರೆ, ಈಗ ಮಧುಗಿರಿ ತಾಲೂಕಿನಲ್ಲಿ ಒಂದೆರಡು ಹಳ್ಳಿ, ಚಿನ್ನೇನಹಳ್ಳಿ ಗ್ರಾಮದಲ್ಲಿ ಮತ್ತು ಪುಲಸಂದ್ರ ಗ್ರಾಮದಲ್ಲಿ ಅವಘಡಗಳು ಉಂಟಾಯಿತು, ಪ್ರಾಣಹಾನಿ ಆಯಿತು. ಆ ಥರ ನಾವು ಸಂತೋಷ ಕೂಟದಲ್ಲಿ ಹಬ್ಬ ಅಂದರೆ ಸಂತೋಷವಾಗಿರ್ತೀವಿ, ಯಾವುದೇ ಪ್ರಾಣಹಾನಿ ಅಥವಾ ಅವಘಡಗಳು ಸಂಭವಿಸಬಾರ್ದು ಅಂತ ಮುನ್ನೆಚ್ಚರಿಕೆಯಿಂದ ಜಿಲ್ಲಾಡಳಿತ, ಎಲ್ಲ ತಾಲೂಕಿನ ಎಲ್ಲ ಏನು ಸ್ಥಳೀಯ ಆಡಳಿತ ಮತ್ತು ತಾಲೂಕು ಆಡಳಿತಕ್ಕೆ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಮೀಟಿಂಗಲ್ಲಿ ಹೇಳಿದ್ದಾರೆ. ಪ್ರತಿ ವರ್ಷವೂ ಸಹಿತ ನಾವು ಚೆನ್ನಾಗಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಆದರೂ ಸಹಿತ ಕೆಲವೊಂದು ಕಡೆ ನಮಗೆ ನಮ್ಮ ತಪ್ಪಿನ ಇಂದಲೋ ಅಥವಾ ಆಯೋಜಕರು ಯಾರಾದರೂ ಒಂದು ತಪ್ಪು ಮಾಡ್ತಾರೆ, ಒಂದು ಸಣ್ಣದು ಸಣ್ಣದ್ರಿಂದಲೇ ದೊಡ್ಡದಾಗುತ್ತೆ. ನಾವು ಮೊನ್ನೆ ಪೇಪರಲ್ಲಿ ಓದ್ತಾ ಇದ್ವಿ, ಈ ಮೂಡಿಗೆರೆಯಲ್ಲಿ ಗಣಪತಿ ವಿಸರ್ಜನೆ ಮಾಡುವಾಗ ಟ್ರ್ಯಾಕ್ಟರ್ನಲ್ಲಿ ಒಂದು ವಿದ್ಯುತ್ ಸ್ಪರ್ಶಿಸಿ ಒಬ್ಬ ಒಂದು ಒಬ್ಬರ ಇಬ್ಬರು ತೀರೋದು ಅಲ್ವಾ? ಆ ಥರದ ಯಾವುದೇ ಸನ್ನಿವೇಶಗಳು ಆಗಬಾರ್ದು. ಈಗ ಗಣೇಶ ಗಣೇಶನ ವಿಸರ್ಜನೆ ಮಾಡುವಾಗಲೂ ಅಷ್ಟೇ ವಿದ್ಯುತ್ ಅವಘಡ ಸಂಭವ ಇರುತ್ತೆ. ಆಮೇಲೆ ಪೆಂಡಲನ್ನು ಹಾಕ್ತೀವಿ ನಾವು ಗಣೇಶನ ಕೂರಿಸುವಾಗ. ಆ ಪೆಂಡಲ್ ಹಾಕ್ತಕ್ಕಂಥ ಟೈಮಲ್ಲೂ ಸಹಿತ ಕಬ್ಬಣದ ಪೆಂಡಲ್ ಹಾಕಿರ್ತೀವಿ, ಅವಾಗಲೂ ಸಹಿತ ವಿದ್ಯುತ್ ಸ್ಪರ್ಶಿಸಿ ಅಲ್ಲಿರ್ತಕ್ಕಂಥವ್ರಿಗೆ ತೊಂದರೆ ಆಗಿರ್ತಕ್ಕಂಥ ಭಾಳಷ್ಟು ಆಗಿದೆ. ಆ ಥರದವು ಆಗಬಾರ್ದು ಅಂತ ಹೇಳ್ಬಿಟ್ಟು ಈಗ ಸರ್ಕಾರದ ನಿರ್ದೇಶನದಂತೆ ನಾವು ಒಂದು ಅನುಮತಿಯನ್ನು ತಗೋಬೇಕು ಕಂಪಲ್ಸರಿಯಾ. ಯಾರು ಎಲ್ಲಂದ್ರಲ್ಲಿ ಗಣೇಶನ ಇಡೋಂಗಿಲ್ಲ, ಅನುಮತಿ ತಗೊಂಡು ಗಣೇಶನ ಕೂರಿಸ್ಬೇಕು. ಕೂರಿಸುವಾಗ ಕೆಲವೊಂದು ಗೈಡ್ಲೈನ್ಸ್ ಇದೆ, ಸರ್ಕಾರದ ಮಾರ್ಗದರ್ಶನ ಇದೆ, ಅವರ ನಿರ್ದೇಶನದಂತೆ ಕ್ರಮ ಕೈಗೊಳ್ಳಬೇಕು. ಹಾಗಾಗಿ ಎಲ್ಲರೂ ಹಬ್ಬವನ್ನು ಚೆನ್ನಾಗಿ ನಾವು ಆಚರಿಸ್ಬೋದು, ಯಾವುದೇ ಅವಘಡ ಸಂಭವಿಸದಂತೆ ಅಂತ ಹೇಳ್ಬಿಟ್ಟು ಹೇಳಿರೋದ್ರಿಂದ ನಾವು ಸಿಟಿನಲ್ಲಿ ಏಕಗವಾಕ್ಷಿ ಸಿಸ್ಟಮನ್ನು ಮಾಡಿದ್ವಿ, ನಗರಸಭೆಯಲ್ಲೇ ಮಾಡಿದ್ವಿ. ಏಕಗವಾಕ್ಷಿ ಸಿಸ್ಟಮ್ ಅಂದರೆ ಸಿಂಗಲ್ ವಿಂಡೋ ಸಿಸ್ಟಮ್ನಲ್ಲಿ ಎಲ್ಲ ಇಲಾಖೆಗಳು ಬರ್ತವೆ. ಒಂದು ನಮ್ಮ ನಗರಸಭೆ, ಎರಡನೇದು P W P W ಅವರು ಅವರು ಇರ್ತಾರೆ ಒಬ್ಬರು, ಫೈರ್ ಆ್ಯಂಡ್ ಎಮರ್ಜೆನ್ಸಿ ಸರ್ವಿಸಸ್ ಅವರು ಇರ್ತಾರೆ, ಮತ್ತು ಪೊಲೀಸ್ ಇಲಾಖೆಯಿಂದಲೂ ಇರ್ತಾರೆ, ಮತ್ತು ಬೆಸ್ಕಾಂ, ಇಷ್ಟು ಐದು ಇಲಾಖೆಯವರು ಸಹಿತ ಒಟ್ಟಿಗೆ ಒಂದೇ ಹತ್ರನೇ ನಾವು ಕೂತಿರ್ತೀವಿ ನಗರಸಭೆಯಲ್ಲಿ. ಯಾರಾದರೂ ಆಯೋಜಕರು ಅರ್ಜಿಯನ್ನು ತಗೊಂಡ್ರೆ ಅಲ್ಲೇ ಪರಿಶೀಲಿಸಿ ಇಮ್ಮಿಡಿಯೇಟಾಗಿ ನಿಮಗೆ ಅನುಮತಿ ಪತ್ರವನ್ನು ಕೊಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ.